ಆ, ಪ್ರೀತಿಯಿಂದ ಡ್ರೋನು ಅಂತಾರೆ, ಪ್ರತು ಅಂತಾರೆ. ಆ, ಬಹಳ ಸಂತೋಷ ಆಗುತ್ತೆ. ಶೋ ಗೆಲ್ಲೋದಕ್ಕಿಂತ ನನ್ನನ್ನು ನಾನು ಗೆಲ್ಲೋಕ್ ಹೋಗಿದ್ದೆ, ಗೆದ್ಕೊಂಡು ಬಂದಿದ್ದೀನಿ ನಾನು. ನನಗೊಂದು ಹೊಸ ಜೀವನ ಕೊಟ್ಟಿದ್ದಾರೆ, ಬಹಳ ಸಂತೋಷ ಆಗ್ತದೆ. ಅವ್ರ ಬಗ್ಗೆ ನನಗೆ ಬಹಳ ಹೆಮ್ಮೆ ಇದೆ. ಅಷ್ಟು ಫ್ಯಾನ್ ಫಾಲೋಯಿಂಗ್ ಪೇಜ್ಗಳು ನೋಡಿ, ತಂದೆ ತಾಯಿ ಸ್ಥಾನ ಬಿಟ್ರೆ ನೆಕ್ಸ್ಟ್ ಅವ್ರಿಗೇನೆ ಈಗ ಸದ್ಯಕ್ಕೆ.
ಬಿಗ್ ಬಾಸ್ ರನ್ನರ್ ಅಪ್ ಆದ ಡ್ರೋನ್ ಪ್ರತಾಪ್ಗೆ ಡ್ರೋನ್ ಮಾಡುವಷ್ಟು ಟೈಮ್ ಇಲ್ಲ. ಈಗೇನಿದ್ರು ಸ್ಕ್ರೀನ್ ಮೇಲೆ ಮನರಂಜನೆ ನೀಡೋಕೆ ಡ್ರೋನ್ ಪ್ರತಾಪ್ಗೆ ಸಿಕ್ಕಾಪಟ್ಟೆ ಡಿಮಾಂಡ್ ಶುರುವಾಗಿದೆ. ಡ್ರೋನ್ ಪ್ರತಾಪ್ ಡ್ರೋನಾರ್ಕ್ ಏರೋಸ್ಪೇಸ್ ಅನ್ನುವಂಥ ಸಂಸ್ಥೆಯನ್ನು ಸ್ಟಾರ್ಟ್ ಮಾಡಿ ಅಲ್ಲಿಂದ ಡ್ರೋನ್ಗಳನ್ನು ಪೂರೈಕೆ ಮಾಡ್ತಾ ಇದ್ರು. ಅಂದ್ರೆ ಈ ಕೃಷಿ ಡ್ರೋನ್ಗಳನ್ನು ಹೆಚ್ಚಾಗಿ ರೆಡಿ ಮಾಡ್ತಾ ಇದ್ರು. ಆದ್ರೆ ಬಿಗ್ ಬಾಸ್ನಿಂದ ಹೊರಬಂದ ನಂತರ ಅವರ ಲಕ್ಕೇ ಚೇಂಜ್ ಆಗಿದೆ. ಬಿಗ್ ಬಾಸ್ ಒಳಗೆ ಜ್ಯೋತಿಷಿ ನಿಮಗೆ ಇಲ್ಲಿ ಭವಿಷ್ಯ ಇಲ್ಲ, ಹೊರದೇಶಕ್ಕೆ ಹೋಗಿ ಮನೆಯಿಂದ ದೂರ ಇರಿ ಅಂತ ಹೇಳಿದ್ರು. ಆದ್ರೆ ಜ್ಯೋತಿಷ್ಯನೇ ಉಲ್ಟಾ ಪಲ್ಟಾ ಮಾಡ್ತಾ ಇದ್ದಾರೆ drone pratap. ಈಗ ಅವರು ಡ್ರೋನ್ಗಿಂತ ಸ್ಕ್ರೀನ್ ಮೇಲೆ ಹೆಚ್ಚು ಬರೋದಕ್ಕೆ ಯೋಚನೆ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಡ್ರೋನ್ಗಿಂತ ಸ್ಕ್ರೀನಲ್ಲೇ ಹೆಚ್ಚು ಡಿಮಾಂಡ್ ಇದೆ ಅವ್ರಿಗೆ. ಅವರು ಒಳ್ಳೆ ನಟ ಅನ್ನೋದನ್ನ ಬಹಳ ಹಿಂದೆನೆ ಪ್ರೂವ್ ಮಾಡಿದ್ರು. ಯಾಕಂದ್ರೆ ಎಲ್ಲರೂ ಅವ್ರನ್ನ ನಂಬಿಟ್ಟಿದ್ರು. ಅಂದ್ರೆ ಅಷ್ಟು ಚೆನ್ನಾಗಿ ಎಲ್ಲರ ಮುಂದೆ ಮಾತಾಡಿ ಮೆಚ್ಚಿದ್ರು. ಇನ್ನು ಆಕ್ಟಿಂಗಲ್ಲಿ ಇದಕ್ಕಿಂತ ಹೆಚ್ಚೇನ್ ಬೇಕಾಗುತ್ತೆ? ಹಾಗಾಗಿ ಡ್ರೋನ್ಗಿಂತ ಸ್ಕ್ರೀನ್ ಮೇಲೆ ಹೆಚ್ಚು ಪ್ರತಾಪ್ ಮಿಂಚ್ತಾರೆ. ಸಹಜವಾಗಿಯೇ ಡ್ರೋನ್ಗೆ ಸಿಗೋದಕ್ಕಿಂತ ಹೆಚ್ಚು ಪೇಮೆಂಟ್ ಸ್ಕ್ರೀನ್ ಮೇಲೆ ಸಿಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಬಿಗ್ ಬಾಸ್ ರನ್ನರ್ ಅಪ್ ಆದ್ಮೇಲೆ ಕೋಟಿಗಟ್ಟಲೆ ಓಟನ್ನು ಪಡ್ಕೊಂಡ್ಮೇಲೆ ಲಕ್ಷಾಂತರ ಜನ ಫ್ಯಾನ್ಸ್ ಇದ್ಮೇಲೆ ಅವರನ್ನ ನೋಡೋರು, ಅವರ ಆ್ಯಕ್ಟಿಂಗನ್ನು ಎಂಜಾಯ್ ಮಾಡೋರು ಕೂಡ ಇರ್ತಾರಲ್ವಾ. ಸೊ ಹಾಗಾಗಿ ಇನ್ನು ಮುಂದೆ drone pratap ಸ್ಕ್ರೀನ್ ಮೇಲೆ ಮಿಂಚ್ತಾರೆ. ಈಗಾಗಲೇ ಗಿಚ್ ಗಿಲಿ ಗಿಲಿಗೆ ಎಂಟ್ರಿ ಕೊಟ್ಟಿದ್ದಾರೆ. ಇನ್ನು ಒಳ್ಳೆ ಆ್ಯಕ್ಟರ್ ಆಗಿ ಆನ್ ಸ್ಕ್ರೀನ್, ಇಲ್ಲಿಯವರೆಗೂ ಆನ್ ಸ್ಕ್ರೀನ್ ನೋಡಿದ್ವಿ ನಾವು ಅವ್ರನ್ನ. ಆದರೆ ಒಳ್ಳೆ ಆ್ಯಕ್ಟರ್ ಅಂತ ಹೇಳಿ ಈಗ ಮತ್ತೆ ಆ್ಯಕ್ಟಿಂಗಲ್ಲಿ ಪ್ರೂವ್ ಮಾಡ್ತಾರೆ. ಇಲ್ಲಿಯವರೆಗೂ ಅವ್ರ ಆ್ಯಕ್ಟಿಂಗ್ ಅಂತ ಗೊತ್ತಾಗ್ತಾ ಇರಲಿಲ್ಲ, ಆದರೆ ಇವಾಗ ಆ್ಯಕ್ಟಿಂಗ್ ಅಂತ ಗೊತ್ತಾಗುತ್ತೆ. ಹಾಗಾಗಿ ಡ್ರೋನ್ ಇನ್ನು ಮುಂದೆ ಸ್ಕ್ರೀನಲ್ಲಿ ಜಾಸ್ತಿ ಇರ್ತಾರೆ. ಡ್ರೋನ್ ತಯಾರು ಮಾಡೋಕೆ ಅವ್ರಿಗೆ ಟೈಮ್ ಇಲ್ವಂತೆ.